ಸರ್ಕಾರಿ ಬಸ್ಸನ್ನ ತಳ್ಳಿ ಸ್ಟಾರ್ಟ್ ಮಾಡಿದ್ದಾರೆ ಸಾರ್ವಜನಿಕರು. ನೋಡಿ, ಅಲ್ಲಲ್ಲಿ ಕೆಟ್ಟು ನಿಲ್ತಾ ಇದ್ದಾವೆ ಸರ್ಕಾರಿ ಬಸ್ಗಳು. ವಿಧಿ ಇಲ್ಲದೆ ಆ ಸರ್ಕಾರಿ ಬಸ್ ಕೆಟ್ಟು ಹೋದ ಪರಿಸ್ಥಿತಿಯಲ್ಲಿ ತಳ್ಳಿ ಸ್ಟಾರ್ಟ್ ಮಾಡುವಂಥ ಪರಿಸ್ಥಿತಿ ಸಾರ್ವಜನಿಕರಿಗೆ ಬಂದೊದಗಿದೆ. ಹಾಗಾಗಿ ಸರ್ಕಾರಿ ಬಸ್ಗಳು ಕೆಟ್ಟು ನಿಲ್ತಿರುವಂತಹ ಪರಿಸ್ಥಿತಿಯ ಬಗ್ಗೆ ಸಾರ್ವಜನಿಕರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ನೋಡಿ, ಈಗಾಗಲೇ ಶಕ್ತಿ ಯೋಜನೆ ಕೂಡ ಜಾರಿಯಲ್ಲಿದೆ. ಈ ನಡುವೆ ಬಹುತೇಕರು ಯೋಜನೆಯ ಫಲವನ್ನು ಅನುಭವಿಸ್ತಾ ಇದ್ದಾರೆ. ನೀವು ಈ ದೃಶ್ಯದಲ್ಲಿ ಗಮನಿಸಬಹುದು, ಕೋಡಬಾಳ ಗ್ರಾಮದಲ್ಲಿ ಎಷ್ಟೇ ನೂಕಿದ್ರೂ ಕೂಡ ಈ ಬಸ್ ಸ್ಟಾರ್ಟೇ ಆಗ್ತಾ ಇರಲಿಲ್ಲ. ಹಾವೇರಿ ಜಿಲ್ಲೆಯಲ್ಲಿ ಗುಜರಿಯ ರೀತಿ ಕಂಡು ಬರ್ತಾ ಇದೆ ಸರ್ಕಾರಿ ಬಸ್ಗಳು. ನೋಡಿ, ಅಲ್ಲಿದ್ದಂತಹ ಸಾರ್ವಜನಿಕರು ಆ ಬಸ್ಸನ್ನು ತಳ್ಳಿ ಸ್ಟಾರ್ಟ್ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳಿದ್ರೆ ವಾಯುವ್ಯ ಸಾರಿಗೆಯ ಪರಿಸ್ಥಿತಿ, ಆ ಸಾರಿಗೆ ನಿಗಮದಲ್ಲಿರುವಂಥ ಬಸ್ಸುಗಳ ಪರಿಸ್ಥಿತಿ ಹೇಗಾಗಿರಬೇಡ.
ಸೈಡ್ ಹಾಕೋದಿಕ್ಕೆ ಆಗ್ತಲ್ಲ, ಆ ನಮೂನಿ ಬಸ್ ಕೆಟ್ಟಿದೆ. ನೋಡಿ ಯಾವ ತರ ಬಸ್ ಆಗಿದೆ.
ಗಟ್ಟಿಮುಟ್ಟಾದ ಬಸ್ಗಳನ್ನು ಇಲ್ಲಿ ವ್ಯವಸ್ಥೆ ಕಲ್ಪಿಸಿಕೊಡಿ ಅಂತ ಆ ಭಾಗದ ಜನ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಮುಂದೆ ನೋಡು ಹೈಸ, ಹಿಂದೆ ನೋಡು ಹೈಸ ಅಂತ ಹೇಳಿ ಅಲ್ಲಿದ್ದಂತಹ ಸಾರ್ವಜನಿಕರು ಬಸ್ಸನ್ನು ತಳ್ಳಿ ತಳ್ಳಿ ಸ್ಟಾರ್ಟ್ ಮಾಡುವಂಥ ಪರಿಸ್ಥಿತಿ ಬಂದೊದಗಿದೆ.
ಏನಾರು ಮಾಡಿ ಸೈಡ್ ಹಾಕಿದ್ರೆ ಒಟ್ಟು ಬಸ್.
ದಿನಕ್ಕೊಂದರಂತೆ ಒಂದಲ್ಲ ಒಂದು ಬಸ್ ಈ ರೀತಿ ಕೆಟ್ಟು ನಿಲ್ತಾ ಇದೆ.
ಯಾವ ತರ ಬಸ್ ಇದೆ ನೋಡಿ.
ಹಾಗಾಗಿ ಗಟ್ಟುಮುಟ್ಟಾಗಿರುವ ಬಸ್ಗಳನ್ನು ಈ ಭಾಗದಲ್ಲಿ ಬಿಡಿ ಅಂತ ಹೇಳಿ ಆ ಭಾಗದ ಜನ ಕೇಳ್ಕೊಳ್ತಾ ಇದ್ದಾರೆ.
ಗಟ್ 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 ಗಟ್.
ನೋಡಿ, ಎಲ್ಲಾಗಿರೋದು ನೋಡೋದಾದರೆ ಹಾವೇರಿಯಿಂದ ಶಿರಹಟ್ಟಿಗೆ ಹೋಗ್ತಾ ಇದ್ದಂಥ ಬಸ್ ಅದು. ಕೋಡಬಾಳ ಗ್ರಾಮದಲ್ಲಿ ಈ ಬಸ್ ಕೆಟ್ಟು ನಿಂತಿತ್ತು. ನೋಡಿ, ಹಾವೇರಿ ಶಿರಹಟ್ಟಿ ಭಾಗದಲ್ಲಿ ಸುಮಾರು 30 ಗ್ರಾಮಗಳಲ್ಲಿ ಬಸ್ ಸಂಚಾರ ಮಾಡಬೇಕು. ಬಹುತೇಕ ಉತ್ತರ ಕರ್ನಾಟಕ ಭಾಗದಲ್ಲಿ ಜನಸಾಮಾನ್ಯರು ಸಾರಿಗೆ ನಿಗಮ ಅಥವಾ ಸಾರಿಗೆಯ ಬಸ್ಗಳು ಅಂತ ಏನಿರ್ತವೆ ಇವುಗಳನ್ನು ಆಶ್ರಯಿಸಿರ್ತಾರೆ.
ಯಾವ ತರ ಬಸ್ ಇದೆ ನೋಡಿ. ಗಟ್ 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 ಗಟ್.
ಈ ರೀತಿ ದಿನಕ್ಕೊಂದು ಬಸ್ಗಳು ಕೆಟ್ಟು ನಿಂತರೆ, ಡಕೋಟಾ ಬಸ್ಗಳನ್ನು ಇಲ್ಲಿ ಕಲ್ಪಿಸಿಕೊಟ್ರೆ ಆ ಭಾಗದ ಜನ ಹೇಗೆ ಈ ಸಾರ್ವಜನಿಕ ಸೇವೆಯನ್ನು ಆಶ್ರಯಿಸೋದು ಅನ್ನೋದು ಆ ಜನರ ಪ್ರಶ್ನೆಯಾಗಿದೆ.
ಯಾವ ತರ ಬಸ್ ಇದೆ ನೋಡಿ. ಗಟ್ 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 ಗಟ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.